ಆ ಜಡ್ಜಸ್ ಮೇಲೆಲ್ಲ ಬಾಯಿಗೆ ಬಂದಂಗೆ ಬರೆಯೋದು, ಫೇಸ್ಬುಕ್ ಅಲ್ಲೆಲ್ಲ ಹಾಕೋದು, ವಾಟ್ಸಪ್ ಅಲ್ಲೆಲ್ಲ ರೆಕಾರ್ಡ್ ಮಾಡ್ಕೊಂಡ್ಬಿಡೋದು, ಕೋರ್ಟಲ್ಲಿ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡ್ಕೊಂಡ್ಬಿಡೋದು, ಇನ್ನು ಇತ್ಯಾದಿ ಇತ್ಯಾದಿಗಳೆಲ್ಲ ಮಾಡ್ಕೋಬಾರ್ದು ಅಂತ ನಮ್ದೇನ್ ಅಭ್ಯಂತರ ಇಲ್ಲ. When we are going live, ಮುಂದೆ ಕೋರ್ಟ್ ಹೋಗಿ ಸರಿಯಾಗಿ ನಡ್ಕೋತಾರ, ಇಲ್ಲ ಅಲ್ಲಿ ಹುಚ್ಚುಚ್ಚಾಗಿ ಆಡ್ತಾರ, ಕೂಗಿ ಕಿರ್ಚಿ ಮಾಡ್ತಾರ, ಚಪ್ಪಲಿ ಗಿಪ್ಲಿ ಎಸಿತಾರ ಅಂತೆಲ್ಲ ನೋಡ್ತಾರೆ. ನೀವು ಮಾಡ್ದಲ್ನೇ ಇರ್ಬೋದು, ಆ ತರ ಪ್ರಕರಣಗಳು ಬಹಳ ಆಗೋಗಿದೆ. ಅವ್ರ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಎಲ್ವಿಲ್ಲದ ನಾಲ್ಗೆ ಬಾಯಿಗೆ ಬಂದದ್ ಮಾತಾಡ್ಬಿಡುತ್ತೆ. ಬಟ್ ಬೇರೆ ಲಿಟಿಗೆಂಟ್ಸ್ಗೆ ಅದರಿಂದ ತೊಂದರೆ ಆಗ್ಬಾರ್ದಲ್ವಾ? ಕೋರ್ಟಿನ ಬಗ್ಗೆ ಗೌರವನ ಕಡಿಮೆ ಮಾಡುವಂತದ್ದು ಆಗ್ಬಾರ್ದಲ್ವಾ? No, no, has gone to the wrong place, don't know who is the committee. ಹೀಗೀಗೆ ಇರ್ಬೇಕು ರೂಲ್ಸು ಅಂತ ಮಾಡಿದ್ದು, ಆ ನಂತರ ಅದನ್ನು ಜಾರಿಗೆ ತಂದಿದ್ದು ನಾನ್ ರಿಜಿಸ್ಟ್ರಾರ್ ಜನರಲ್ ಇದ್ದಾಗ. ಒಬ್ಬ ಪಾರ್ಟಿ ಇನ್ ಪರ್ಸನ್ ನ್ಯಾಯಾಲಯದಲ್ಲಿ ತನ್ನ ಪ್ರಕರಣವನ್ನ ತಾನೇ ನಡೆಸ್ಕೋತೀನಿ ಅಂತ ಇಚ್ಛೆ ಪಟ್ಟಲ್ಲಿ ಯಾವ್ಯಾವ್ದಕ್ಕೆ ಅವನ ನಿಬಂಧನೆಗಳಿಗೆ ಒಳಪಡಬೇಕು ಮತ್ತು ಆತನ ಕಾಂಡಕ್ಟ್ ಕೋರ್ಟ್ನಲ್ಲಿ ಹೇಗಿರ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಒಂದು ಫಾರ್ಮ್ ಇದೆ. ಆ ಫಾರ್ಮ್ನ ತಾವು ಫಿಲಪ್ ಮಾಡಿ ಕೊಡ್ಬೇಕು. ಅದ್ರ ಜೊತೆಗೆ ಒಂದು ಅಂಡರ್ಟೇಕಿಂಗ್ ಅಫಿಡವಿಟ್ ಕೊಡ್ಬೇಕು. ಇದೆಲ್ಲ ಕೊಟ್ರೆ ನೀವು ಕೋರ್ಟ್ನಲ್ಲಿ ಸರಿಯಾಗಿ ಬಿಹೇವ್ ಮಾಡ್ತೀರಾ ಅಂತ ಅವ್ರಿಗೆ ಮನವರಿಕೆ ಆದ್ರೆ ಆಮೇಲೆ ಅವ್ರು ನಿಮ್ಗೆ ಪರ್ಮಿಷನ್ ಕೊಡ್ತಾರೆ. ಗೊತ್ತಾಯ್ತಲ್ಲ? ಆ ಪರ್ಮಿಷನ್ ಕೊಟ್ಟಾದ್ಮೇಲೆ ನಿಮ್ಗೆ ಅಥಾರಿಟಿ ಬರುತ್ತೆ ಪಾರ್ಟಿ ಇನ್ ಪರ್ಸನ್ ಅಂತ ಅಪಿಯರ್ ಆಗಕ್ಕೆ. ಇಲ್ಲದೆ ಹೋದ್ರೆ ಹಂಗೆ ಅಪಿಯರ್ ಆಗಕ್ ಆಗೋದಿಲ್ಲ. ಗೊತ್ತಾಯ್ತಲ್ಲ? ಆ ರೂಲ್ಸ್ ಬಂದಿದೆ, ರೂಲ್ಸ್ ಗೆಸೆಟ್ ಕೂಡ ಆಗಿದೆ. ಗೆಸೆಟ್ ಪ್ರಕಾರ the committee comprises of Registrar Vigilance and CPC appointed by the Chief Justice. So you will have to appear before that committee. ಸುಮ್ಮನೆ ಅಲ್ಲೆಲ್ಲ ಬೀದಿಲಿ ಹೋಗೋದು, ನೋಡ್ಕೊಂಡ್ ಬರೋದು, ಕೇಳ್ಕೊಂಡ್ ಬರೋದು, ಇಲ್ಲೆಲ್ಲ ನೋಡಿದೆ, ಬೋರ್ಡ್ ನೋಡಿದೆ ಅನ್ನೋದು ಎಲ್ಲ ಉಪಯೋಗ ಇಲ್ಲ. I have also directed in future, if anybody were to contact Registrar Judicial, he should say, ಅಲ್ಲೊಂದು ಬೋರ್ಡೇ ಹಾಕ್ಬಿಡು ಅಂತ ಹೇಳಿದೀನಿ. Party in person should go and take the necessary permission from so and so ಅಂತ. ಅವ್ರೇನ್ ಮಾಡ್ತಾರೆ ಅಂದ್ರೆ ನಿಮ್ದೊಬ್ರಿಗೋಸ್ಕರ ಕೂತ್ಕೊಳ್ಳಕ್ಕಾಗಲ್ಲ, ಒಂದ್ ಎಂಟತ್ತು ಅಪ್ಲಿಕೇಶನ್ ಬಂದಾಗೆಲ್ಲ ಕೂತ್ಕೊಂಡು ಕಮಿಟಿ ಮಾಡ್ತಾರೆ. ಯಾಕಂದ್ರೆ ಬೇರೆ ಕೆಲಸನೂ ಇರುತ್ತೆ ಮಾಡುವಾಗ. ಸೊ ಅವಾಗ ಒಂದ್ ಟೈಮ್ ಕೊಡ್ತಾರೆ, ಅವತ್ತಿನ ದಿವಸ ನೀವು ಹೋಗಿ ಆ ಫಾರಂ ಎಲ್ಲ ಫಿಲಪ್ ಮಾಡ್ಕೊಟ್ಟಿದ್ದು ನಿಮ್ಮನ್ನ ಜನರಲ್ ಆಗಿ ಒಂದ್ ಪ್ರಶ್ನೆ ಕೇಳ್ತಾರೆ, ಏನ್ ಮಾಡ್ಬೋದು ಇವರೆಲ್ಲ ಇದ್ ಮಾಡ್ರ, ಮುಂದೆ ಕೋರ್ಟ್ ಹೋಗಿ ಸರಿಯಾಗಿ ನಡ್ಕೋತಾರ, ಇಲ್ಲ ಅಲ್ಲಿ ಹುಚ್ಚುಚ್ಚಾಗಿ ಆಡ್ತಾರ, ಕೂಗಿ ಕಿರ್ಚಿ ಮಾಡ್ತಾರ, ಚಪ್ಪಲಿ ಗಿಪ್ಲಿ ಎಸಿತಾರ ಅಂತೆಲ್ಲ ನೋಡ್ತಾರೆ. ನೀವು ಮಾಡ್ದಲ್ನೇ ಇರ್ಬೋದು, ಆ ತರ ಪ್ರಕರಣಗಳು ಬಹಳ ಆಗೋಗಿದೆ. ಗೊತ್ತಾಯ್ತಲ್ಲ? ಬಹಳಷ್ಟು ಇಲ್ಲೇನೆ ಚೀಫ್ ಕೋರ್ಟ್ ಅಲ್ಲೇನೆ ಕಂಟೆಂಪ್ಟ್ಗಳಾಗಿ ಎಲ್ಲ ಆಗೋಗ್ಬಿಟ್ಟಿದೆ. ಆ ಜಡ್ಜಸ್ ಮೇಲೆಲ್ಲ ಬಾಯಿಗೆ ಬಂದಂಗೆ ಬರೆಯೋದು, ಫೇಸ್ಬುಕ್ ಅಲ್ಲೆಲ್ಲ ಹಾಕೋದು, ವಾಟ್ಸಪ್ ಅಲ್ಲೆಲ್ಲ ರೆಕಾರ್ಡ್ ಮಾಡ್ಕೊಂಡ್ಬಿಡೋದು, ಕೋರ್ಟಲ್ಲಿ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡ್ಕೊಂಡ್ಬಿಡೋದು, ಇನ್ನು ಇತ್ಯಾದಿ ಇತ್ಯಾದಿಗಳೆಲ್ಲ ಮಾಡ್ಕೋಬಾರ್ದು ಅಂತ ನಮ್ದೇನ್ ಅಭ್ಯಂತರ ಇಲ್ಲ. When we are going live, anybody can there on the other end can record the whole court proceedings, and even otherwise this can be retrieved at any given point of time. There is no worry.
ಬಟ್ ಬೇರೆ ಲಿಟಿಗೆಂಟ್ಸ್ಗೆ ಅದರಿಂದ ತೊಂದರೆ ಆಗ್ಬಾರ್ದಲ್ವಾ? ಕೋರ್ಟಿನ ಬಗ್ಗೆ ಗೌರವನ ಕಡಿಮೆ ಮಾಡುವಂತದ್ದು ಆಗ್ಬಾರ್ದಲ್ವಾ? ಆ ದೃಷ್ಟಿ ಇಟ್ಕೊಂಡು ಇದನ್ನೆಲ್ಲ ಮಾಡಿದ್ದಾರೆ. ಸರ್, ಹಾಗಾದ್ರೆ ಲಾಯರ್ಗೆ ಅಂದ್ರೆ ಲಾಯರ್ನ ಅಕಸ್ಮಾತ್ ಒಂದ್ ವೇಳೆ ಮಿಸ್ಬಿಹೇವ್ ಮಾಡಿದ್ರೆ ಅವ್ರಿಗೆ ತಗೊಳ್ಬೇಕಾದಂತ ಕ್ರಮಗಳ ಬಗ್ಗೆ ಈಗಾಗ್ಲೇನೆ ಅಡ್ವೊಕೇಟ್ಸ್ ಆಕ್ಟ್ ಸೆಕ್ಷನ್ 34 ಅಂತಿದೆ. ಅದನ್ನ ಪ್ರಕಾರ ಅವ್ರ ಮೇಲೆ ಪ್ರೊಸೀಡ್ ಮಾಡ್ತಾರೆ. ಗೊತ್ತಾಯ್ತಲ್ಲ? ಬಾರ್ ಕೌನ್ಸಿಲ್ಗೆ ಅದು ಪವರ್ ಇದೆ. ಅವ್ರು ಒಂದ್ ವೇಳೆ ಹಾಗೇನಾದ್ರು ಸರಿಯಾದ ರೀತಿನಲ್ಲಿ ನಡ್ಕೊಳ್ಳಿಲ್ಲ ಅಂದ್ರೆ ಅಲ್ಲಿ ಡಿಸಿಪ್ಲಿನರಿ ಪ್ರೊಸೀಡಿಂಗ್ಸ್ ತಗೊಂಡು ಅವ್ರ ಸನದ್ ಕ್ಯಾನ್ಸಲ್ ಮಾಡ್ತಾರ. ಅದಿಲ್ಲದೆ ಹೋದ್ರೆ ನಮ್ಮ ಹತ್ರ ಇನ್ನೊಂದಿದೆ, ಕಂಟೆಂಪ್ಟ್ ಆಫ್ ಕೋರ್ಟ್ಸ್ ಆಕ್ಟ್ ಅಂತ. ಅದನ್ನ ನಾವು ಜಾರಿಗೆ ತೆಗೆದುಕೋತೀವಿ ಜವಾಬ್ದಾರಿಗೆ. ಅದರಿಂದ ಯಾರು ಆ ಮಟ್ಟಕ್ಕೆ ಹೋಗೋದಿಲ್ಲ. ಆದ್ರೆ ಪಾರ್ಟಿ ಇನ್ ಪರ್ಸನ್ಗೆ ಯಾವುದೇ ಹಂಗರಣೆ ಇಲ್ಲ. ಅವ್ರ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಎಲ್ವಿಲ್ಲದ ನಾಲ್ಗೆ ಬಾಯಿಗೆ ಬಂದದ್ ಮಾತಾಡ್ಬಿಡುತ್ತೆ. ಬಿಹೇವಿಯರ್ ಅಷ್ಟೇ, below the dignity of the court ಆಗ್ಬಿಡುತ್ತೆ. ಆ ದೃಷ್ಟಿಯಿಂದ ಅದನ್ನೆಲ್ಲ ಎನ್ಶೂರ್ ಮಾಡ್ಕೊಳ್ಳಕ್ಕೆ ಮೊದಲೇ ಒಂದು ಟೆಸ್ಟ್ ಪಾಸ್ ಮಾಡ್ಕೊಂಡ್ ಬನ್ನಿ ಅಂತ ಪ್ರಿಸ್ಕ್ರೈಬ್ ಮಾಡಿರೋ ಟೆಸ್ಟ್ ಇದು. ಅಲ್ಲಿ ಅಂಡರ್ಟೇಕಿಂಗ್ ಕೊಟ್ಟಿರ್ತೀರಿ, ಫಾರಂ ಫಿಲಪ್ ಮಾಡ್ಕೊಟ್ಟಿರ್ತೀರಿ. ನಿಮ್ಮನ್ನ ಅವರು ಸಾಧಾರಣವಾಗಿ ಒಂದು ನಾಲ್ಕಾರು ಪ್ರಶ್ನೆ ಕೇಳಿ ನೀವು ಅದನ್ನೆಲ್ಲ ಸಮರ್ಪಕವಾಗಿ ಉತ್ತರಿಸಿದ್ರೆ ನೀವು ಹೋಗಿ ನಿಮ್ ಕೇಸ್ ನೀವೇ ನಡೆಸ್ಕೊಳ್ಳಿ ಅಂತ ಅವ್ರು ಪರ್ಮಿಟ್ ಮಾಡ್ತಾರೆ. ಅದು ಬರೋ ತನಕ ನೀವು ಈ ಕೋರ್ಟ್ನಲ್ಲಿ ಬಂದು ಮಾತನಾಡೋದಕ್ಕೆ ಅರ್ಹತೆ ಇಲ್ಲ. No, no, you gone to the wrong place. Don't you know who is the committee?
Committee formation ಮಾಡ್ತೀನಿ ಅಂತ ಹೇಳಿದ್ರು.
No, please, committee is already formed. Formation ಏನ್ ಮಾಡೋದು? ನೀವು ಹಂಗಾರೆ ಅವ್ರ ಪರವಾಗಿದ್ದೀರಿ ಅಂತ ಆಯ್ತು. ಸ್ವಲ್ಪ ಸ್ವಲ್ಪ ಮಿಸ್ಟರ್ ವಿಶ್ವನಾಥ್,
ಹೋಗಿ.
ನಾನು ಹೇಳೋದೇ ನಿಮ್ಗೆ ಅರ್ಥ ಆಗಲ್ವಲ್ಲ. ಸೆಂಟ್ರಲ್ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಅಂತ ಒಬ್ರಿದ್ದಾರೆ. ಅವರು ಮತ್ತೆ ವಿಜಿಲೆನ್ಸ್ ಅವರು ಇದಕ್ಕೆ ಕಮಿಟಿ. ನೀವೆಲ್ಲ ಹೋಗ್ಬಿಟ್ಟು ಸುಮ್ನೆ ನೋಡ್ಕೊಂಡ್ ಬಂದ್ರೆ ಹೋಗಿ ಅಲ್ಲಿ. ನಾ ಹೇಳಿದ್ದೀನಿ ಇವತ್ತು, I met both of them, okay? I told them that you have to take up these matters and start working on this. ತಿಳಿಯುತ್ತೆ? ತಮ್ಮ ಮಾಹಿತಿಗಿರ್ಲಿ, ಈ ರೂಲ್ಸ್ ಎಲ್ಲಾನು, ಈ ಪಾರ್ಟಿ ಇನ್ ಪರ್ಸನ್ ರೂಲ್ಸ್ ಎಲ್ಲಾನು ಹೀಗೀಗೆ ಇರ್ಬೇಕು ರೂಲ್ಸು ಅಂತ ಮಾಡಿದ್ದು, ಆ ನಂತರ ಅದನ್ನ ಜಾರಿಗೆ ತಂದಿದ್ದು ನಾನ್ ರಿಜಿಸ್ಟ್ರಾರ್ ಜನರಲ್ ಇದ್ದಾಗ. Then who else can understand this better than me? You follow me? So go there, go there tomorrow, go to the registrar vigilance and they will have a meeting. ಗೊತ್ತಾಯ್ತಲ್ಲ? 26th no some program is there. CPC may not be there. Some function is there, they are going there. Some out station and other OD ಇದ್ದಾರೆ ಅವರು. ನಾಳೆ ನಾಡಿದ್ದಲ್ಲಿ ಇಲ್ಲ ಅವರು. ನಾಳೆನೋ ನಾಡಿದ್ದು ಹೋಗ್ತಾ ಇದ್ದಾರೆ ಅವರು. So Monday he would be back. Monday this matter will be taken up. There is a form, dos and don'ts ತರ. ತಿಳಿತೆ? ಹೋಗ್ಬಿಟ್ಟು ಬನ್ನಿ.
ನೀವೇನೋ ಬಹಳ ಅವಸರದಲ್ಲಿ ಇದ್ದೀರಲ್ಲ, 30ನೇ ತಾರೀಕುವರೆಗೂ ಇಬ್ರು ಬದುಕಿರ್ತೀವಿ, ಯೋಚನೆ ಮಾಡಬೇಡಿ. Have the hope, no?
There are two parts to this judgment. One is about public nuisance.
Correct.
The other is about an illegal construction.
Illegal construction, you are free to take any action in accordance with law.
ಅಲ್ಲ, in the guise of this affidavit, he should not take an order of saying that the judgment is set aside. ಅದಷ್ಟಕ್ಕೆ ನಾನು ಹೇಳ್ತಾರೆ ಅಷ್ಟೇ.
No, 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 I will not do. Anyway, to have some clarity, to file your counter affidavit tomorrow or day after, we'll take both the affidavits on record and dispose it.
ಅಲ್ಲ, ಇಷ್ಟೇ ಸ್ವಾಮಿ, ನಮ್ದಿಷ್ಟೇ. The second, because
ಒಂದ್ ಹಾಕ್ಬಿಡಿ, ಬರವಣಿಗೆನಲ್ಲಿ ಇರ್ಲಿ.
ನಮ್ಮಲ್ಲಿ ಕೇಳಕ್ ಹೋದ್ರೆ ಮತ್ತೆ ಲೇಟ್ ಆಗುತ್ತೆ, ಅದಕ್ಕೆ ಸೈನ್ ಮಾಡೋ.
ಹೇಳೋದ್ ಬೇಡ, ನೀವೇ ಒಂದ್ ಮೆಮೊ ಬರ್ದಾಕಿದ್ರೆ ಸಾಕು, ಅಫಿಡವಿಟೇ ಬೇಡ ಆಸ್ ಎ ಲಾಯರ್.
ಅಲ್ಲ, ನಾನು ಇಷ್ಟೇ ಹೇಳ ಸ್ವಾಮಿ, ಅಲ್ಲ, ನಾನು ಹೇಳ್ತಾ ಇರೋದು ಇಷ್ಟೇನೆ.
ಹಾ,
He is conceding to the judgment.
Correct.
Therefore, the suit has to be confirmed, decree has to be confirmed ಅಷ್ಟೇ ಹೇಳ್ತಾರೆ ನಾನು.
ಹೌದು, ಅವರು ಕೇಳ್ತಿರೋದೇ ಅದನ್ನೇನೆ,
ಹಾಗಿದ್ರೆ ಪರವಾಗಿಲ್ಲ.
ಅವ್ರು ಕೇಳ್ತಿರೋದು ಅದನ್ನೇನೆ.
ಅಲ್ಲ, ಅವರು ಸೆಟ್ ಅಸೈಡ್ ಅಂತ ಕೇಳ್ತಾರ, ನಾನು ನೋಡ್ತಾ ಕೇಳಿದೆ. Because ಲಾಸ್ಟಿಗೆ he only pleads about first part of the judgment.
ಇಲ್ಲ ಇಲ್ಲ, no, he says appeal to be disposed of in terms of the affidavit.
ಅದೇ ಡಿಸ್ಪೋಸ್ಡ್ ಆಫ್ ಅಂದ್ರೆ ಅದು ಏನಂದ್ರೆ ಅದು ಆಚೆ ಈಚೆಲ್ಲ ಆಗುತ್ತೆ. ಅದಕ್ಕೆ decree is not set aside ಅಷ್ಟಕ್ಕೆ.
ಬೇಡ, ನೀವು ಹೇಳಿ.
Decree is not set aside.
May undertaking investigation.
No, no, your friend wants the third one, third option. That is, the appeal is to be dismissed. That is what your friend is trying to say.
ನಾಳೆ ಏನಾಗುತ್ತೆ ಇದನ್ನ ತಗೊಂಡ್ಬಿಟ್ಟು,
In other words, his concern is that tomorrow this affidavit cannot be retracted stating that this man was not authorized. Second concern is, in the guise of disposal of this appeal, tomorrow you should not turn around and then say that the construction is whatever the deficiency or the deviation in the constructions that has been carried out in the suit property stands nullified by disposed of this particular appeal, and the corporation is at liberty to take action in accordance with law.
ಅಲ್ಲ, ಇನ್ the ಪ್ಯಾರಾಫೈಲ್ ಬಹಳ ಜನರಲ್ ಆಗಿ ಹೇಳಿದ್ದಾರೆ. It's a operative portion.
That's why you file a counter. File a counter.
ಒಂದು
Counsel for appellant has filed an affidavit.
ವಾರ ಕೊಡಿ sir.
Copy furnished to the counsel for BBMP as well as the learned additional government advocate.
ಅಥವಾ let him not press the suit as against, I mean appeal against me minute.
First, no, no, wait, wait. Reply if any, relist for reply if any, relist this matter on 30th. We'll make it order.
ಅಲ್ಲ, let him not press the appeal against me ಅಷ್ಟೇ. ಅವ್ರು ಮಾಡ್ಕೊಳ್ಳಿ ಬೇಕಾದ್ರೆ. ಪಬ್ಲಿಕ್ ನ್ಯೂಸೆನ್ಸ್ ಇದೆ, ಅದಕ್ಕೆ ಅವ್ರದ್ದು ಪಕ್ಕದಲ್ಲಿ ನೇಬರ್ಸ್ ಅಬ್ಜೆಕ್ಷನ್ ಇಲ್ಲ, ಮುಗ್ದೋಯ್ತು.
ನೋಡಿ, ಅದೇನ್ ಮೆಮೊ ಹಾಕ್ಬಿಡಿ, BBMP ಹೊರಗೆ ಇಟ್ಕೊಳ್ಳೋಣ. ಅವ್ರು ರೆಸ್ಪಾನ್ಸ್ ಬೇಡವೇನ್ರಿ ಗೌರ್ಮೆಂಟ್? ನೀವು ಏನೋ ಬಹಳ ಅವಸರದಲ್ಲಿ ಇದ್ದೀರಲ್ಲ, 30ನೇ ತಾರೀಕುವರೆಗೂ ಇಬ್ರು ಬದುಕಿರ್ತೀವಿ, ಯೋಚನೆ ಮಾಡಬೇಡಿ. Have the hope, no? All right.